ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel Mangala Shimoga. ಇದು ಮನಸ್ಸುಗಳ ಕಥಾಗುಚ್ಛ. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಕತೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಒಲವಿನ ಆಸರೆ ಮುಂದುವರೆದ ಭಾಗ. ತರುಣ್ ತನ್ನ ಮನಸ್ಸಿನ ಆಸೆಯನ್ನು ತಾಯಿಯೊಂದಿಗೆ ವ್ಯಕ್ತಪಡಿಸುತ್ತಾನೆ. ಅಮ್ಮ, ಅವರಿಗೆ ಏನಾದರೂ ಬೇಕಿತ್ತೋ ಏನೋ ಎಂದ. ಕಾಫಿ ಊಟ ಕೊಟ್ಟರಾಯಿತು ಅಂತ. ಹಾಗಾದರೆ ಹಾಸಿಗೆ ಕೊಟ್ಟರೆ ಕೊಟ್ಟು ಬರ್ತೇನೆ. ತಾಯಿಗೆ ಮಗನ ಮನಸ್ಸು ಅರ್ಥವಾಗದೇ ಇರಲಿಲ್ಲ. ಅಡುಗೆಯವರನ್ನು ಕರೆದು ಹೇಳಿ ಅವನು ಒಳಗೆ ಹೋದ. ನಂತರ ಇನ್ನು ಮಾತ್ರ ದುಡುಕಬೇಡ, ತರುಣಿಗೂ ಹೇಳಿದ್ದೀನಿ, ಈಗಲಾದರೂ ಸ್ವಲ್ಪ ಮನಸ್ಸು ಬಿಚ್ಚಿ ಮಾತನಾಡೋದನ್ನ ಕಲಿ ಎಂದರು. ಶಚಿ ನಿಜವಾಗಿಯೂ ನಿನ್ನನ್ನು ಪ್ರೀತಿಸ್ತಾಳೆ. ನಿಮ್ಮ ಮಿತ್ರ ಪ್ರೇಮದ ಮಧ್ಯೆ ಸಿಲುಕಿಕೊಂಡು ಹಣ್ಣಾಗ್ತಿದ್ದಾಳೆ. ಅವಳ ತಾಯಿಗೂ ಈಗ ಮೊದಲಿನ ದುರಹಂಕಾರ ಇದ್ದ ಹಾಗೆ ಕಾಣ್ತಾ ಇಲ್ಲ, ತುಂಬ ಮೆತ್ತಗಾಗಿದ್ದಾಳೆ ಎಂದರು. ತರುಣ್ಗೂ ನಾನು ಹುಡುಗಿ ನೋಡಿದ್ದೀನಿ. ನಾನು ನೋಡಿದ ಹುಡುಗಿಯನ್ನೇ ಅವನು ಮದುವೆ ಆಗ್ತಾನಂತೆ. ಅವಳ ಮಾತಿಗೆ ಮಗ ಹಾ ಅನ್ಲಿಲ್ಲ. ಏನು, ನಾ ಹೇಳಿದ್ ನಿಂಗೆ ಕಿವಿಗೆ ಹೋಗ್ತಾ ಇದೆಯಾ, ಎಲ್ಲಿದ್ದೀಯಾ ಎಂದು ಮಗನ ಕಿವಿಯನ್ನು ಹಿಂಡಿದರು. ಹಾಮ ಆಯಿತು, ನೀನು ಹೇಳಿದ ಹಾಗಿರಲು ನಾನು ಸುತಾರಾಮ್ ಪ್ರಯತ್ನಿಸ್ತೇನೆ. ಏನು ಮಾಡಲಿ, ಎಲ್ಲವನ್ನು ಎಲ್ಲರೊಡನೆ ಹೇಳಿಕೊಳ್ಳೋಕೆ ಆಗಲ್ಲ ಅಲ್ವಾ ಎಂದ ತುಂಬ ಸಂಕೋಚದಿಂದ. ನಾನು ಪ್ರೀತಿಸ್ತೀನಿ ಅಂತ ನೀನೇನು ಊರಿಗೆಲ್ಲ ಹೇಳ್ಕೊಂಡು ತಿರ್ಗಾಡ್ಬೇಡಪ್ಪ. ಪ್ರೀತಿಸೋದವರ ಎದುರಿಗೆ ನಿಂತು ನಿಮ್ಮ ಸಿನಿಮಾಗಳಲ್ಲಿ ಹೇಳ್ತಾರಲ್ಲ, ಅದೇನೋ I love you ಅಂತ, ಹಾಗೆ ಕಿರ್ಚು ಅಂತ ಸಹ ನನಗೆ ಹೇಳ್ತಾ ಇಲ್ಲ. ಮೃದುವಾದ ಭಾವನೆಗಳನ್ನು ಅಷ್ಟೇ ನವಿರಾಗಿ ಮೃದುವಾಗಿ ಪ್ರೀತಿಯಿಂದ ಹೇಳಬೇಕು. ನೀನು ಹೇಳಿದ್ದು ಕೇಳಿಸಿಕೊಳ್ಳಬೇಕಾದವರಿಗೆ ಅರ್ಥವಾದರೆ ಸಾಕು. ಮೌನ ಕೂಡ ಪ್ರೀತಿಯನ್ನು ಎಷ್ಟೊಂದು ಸಮರ್ಥವಾಗಿ ಬಿಂಬಿಸುತ್ತೆ ಗೊತ್ತಾ ಎಂದಳು. ಶಚಿ ನಿನ್ನನ್ನು ನೋಡುವ ದಿನ ಅವಳ ಕಣ್ಣ ಭಾಷೆಯನ್ನು ನೀನು ಅರ್ಥ ಮಾಡಿಕೊಂಡಿದ್ದೀಯಾ? ನಿನಗೆ ಅರ್ಥ ಆಗೋದು ಕೇವಲ ಒಂದು ಸಿನಿಮಾ ಭಾಷೆ ಮಾತ್ರ ನೋಡು. ಮಗ ನೇರವಾಗಿ ತಾಯಿಯನ್ನು ಆಕ್ಷೇಪಿಸುವಂತೆ ನೋಡಿದ. ಅದೇನು ಹಾಗೆ ನೋಡ್ತೀಯಾ? ಇರೋ ವಿಚಾರ ಹೇಳಿದೆ ತಾನೆ. ಅಡುಗೆಯಾತ ಕ್ಯಾರಿಯರ್ ಬಾಕ್ಸನ್ನು ತಂದಿಟ್ಟ. ತಗೋ, ಹೋಗಿ ಬಂದುಬಿಡು ಬೇಗ, ಪಾಪ ಆ ಮಗು ಅಲ್ಲೇ ಇದ್ದು ಕರ್ಕೊಂಡು ಬಾ, ಶುಭನಿಗೂ ಅಲ್ಲೇ ಇದ್ದು ಸಹ ಕರ್ಕೊಂಡು ಬಾ ಎಂದಳು. ಅವನು ಅವೆರಡು ಬಾಕ್ಸ್ಗಳನ್ನು ತೆಗೆದುಕೊಂಡು ಹೊರಟ. ಶಚಿಗೆ ಆಗಬಾರದ್ದೇನೋ ಆಗ್ಬಿಟ್ಟಿದೆ ಅನ್ನೋ ಹೆದರಿಕೆ ಅವನಿಗಿತ್ತು. ಇಷ್ಟು ಗಂಭೀರವಾದರೂ ನಿಂತು ಡಬ್ಬಿಂಗ್ ಮಾಡಿದ.
ಅವಳ ದೃಢತೆಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ದ. ಆದರೆ ತಮ್ಮ ಮೇಲಿನ ಹಠಕ್ಕೆ ಅವಳು ಕಷ್ಟಪಟ್ಟು ಆ ಕೆಲಸ ಮಾಡಿದಾಳೆ. ಹಠಮಾರಿ ಹೆಣ್ಣು. ಅವನು ಆಸ್ಪತ್ರೆಗೆ ಬಂದಾಗ ಅವಳಿಗೆ ಅರೆ ಬರೆ ಎಚ್ಚರ ಆಗಿತ್ತು. ಅದು ಅಲ್ಲದೆ ಬಿಸಿಯಾಗಿ ಏನಾದರೂ ಕೊಡಲು ವೈದ್ಯರು ಹೇಳಿದ್ರು. ತಾಯಿ ಅವಳಿಗೆ ಸ್ವಲ್ಪ ಕಾಫಿ ಕುಡಿಸಿದ್ಲು. ಅವಳಿಗೂ ಸುತ್ತಲಿದ್ದವರು ಮುಸುಕು ಮುಸುಕಾಗಿ ಮಂಕಾಗಿ ಕಾಣಿಸುತ್ತಿದ್ದಾರೆ. ಯಾರು ಯಾರೆಂದು ಗುರುತಿಸಲಾಗುತ್ತಿಲ್ಲ. ಮತ್ತೆ ಹಾಗೆ ಆಕೆ ಮಲಗಿದ್ಲು. ನೀವು ಊಟ ಮಾಡಿ, ಪೂರ್ಣ ಎಚ್ಚರವಾದ ನಂತರ ಶಚಿಯವರಿಗೂ ಸಹ ನಾನೇ ಊಟ ಮಾಡಿಸಿ ಅಮ್ಮ ಗಂಜಿ ಕಳಿಸಿರ್ಬೋದು ಅವರಿಗೆ ಅಂತ ಸ್ಪೆಷಲ್ಲಾಗಿ ವಿವೇಕ್ ನಿಧಾನವಾಗಿ ಹೇಳಿದ. ಮನೆಯಿಂದ ಅವಳ ತಮ್ಮ ತಂಗಿ ಯಾರೂ ಬಂದಿರಲಿಲ್ಲ. ತಾಯಿ ಊಟ ಮಾಡುವಾಗ ಇವರೆಲ್ಲ ಹೊರಗೆ ಬಂದರು. ಸ್ನೇಹಿತರಿಬ್ಬರಿಗೂ ಅವಳು ಹುಷಾರಾಗುವವರೆಗೂ ಸಮಾಧಾನವಿಲ್ಲ. ನಾವೇನೋ ದೊಡ್ಡ ಅಪರಾಧ ಮಾಡಿದಂತಾಗಿದೆ. ತುಂಬ ಮಾತಾಡುವ ತವಕವಿದ್ದರೂ ಮಾತುಗಳು ಗಂಟಲಿನಿಂದ ಹೊರ ಬರುತ್ತಿಲ್ಲ. ಸಿಗರೇಟನ್ನು ಹಚ್ಚಿಕೊಂಡರು. ಮನೆಯಿಂದ ಯಾರೂ ಬರಲಿಲ್ಲ. ಅಮ್ಮ ಒಬ್ಬರೇ ಬರ್ತಾರಾ? ಎಷ್ಟೋ ಹೊತ್ತಿನ ನಂತರ ತರುಣ್ ಆಕೆಯೊಂದಿಗೆ ಮಾತನಾಡಿದ. ಆದರೆ ನಾವ್ಯಾರಾದರೂ ಇದ್ರಾಯಿತು, ನಾನೇ ಇರ್ತೀನಿ ಎಂದು ವಿವೇಕ್ ಉತ್ತರಿಸ್ತಾನೆ. ಆದರೆ ನಾಳೆ ಮತ್ತೆ ಡಬ್ಬಿಂಗ್ ಇದೆ, ಬೇಕಾದರೆ ನಾನಿರ್ತೀನಿ, ನೀನು ಹೋಗು ಮನೆಗೆ ಎಂದು ತರುಣ್ ಹೇಳ್ತಾನೆ. ಹಾಗೆ ಇಲ್ಲ, ಮನೆಗೆ ಹೋದರೆ ನಿದ್ದೆ ಬರಬೇಕಲ್ವಾ, ಅದ್ರ ಬದಲು ಎದುರಿಗಿದ್ದು ಆಕೆಯನ್ನು ನಾನೇ ನೋಡ್ಕೊಳ್ತೀನಿ, ಎಷ್ಟು ಸಮಾಧಾನ ಇರುತ್ತೆ ಅಂತ ಅವನು ತನ್ನ ಮನಸ್ಸಿನಲ್ಲೇ ತಾನೇ ಹೇಳ್ಕೊಳ್ತಿರ್ತಾನೆ. ಇವರನ್ನು ಹುಡುಕಿಕೊಂಡು ಬಂದ ಶುಭ, ಅಣ್ಣ ಡಾಕ್ಟರ್ ಬಂದಿದ್ರು, ಎಳ್ನೀರು ಗಂಜಿ ಹಣ್ಣಿನ ರಸ ಕೊಡೋಕೆ ಹೇಳಿದ್ದಾರೆ ಎಂದ್ಲು. ಪಕ್ಕದಲ್ಲೇ ಹಣ್ಣಿನ ಅಂಗಡಿ ಇತ್ತು, ಅಲ್ಲಿಂದ ಹಣ್ಣು ಮತ್ತು ಜ್ಯೂಸನ್ನು ತಂದಿದ್ದೀನಿ, ಎಳನೀರು ಸಹ ತಂದಿದ್ದೀನಿ ಅಂತ ಹೇಳ್ತಾಳೆ. ಆತನ ತಂದ ತರುಣ್ ಇಷ್ಟಾದರೂ ಅವಳ ಮನೆಯಿಂದ ಯಾರೂ ಬಂದಿರಲಿಲ್ವಲ್ಲ ಯಾಕೆ ಅಂಥೇಳಿ ಪ್ರಶ್ನೆ ಮಾಡ್ತಾನೆ. ಮನೆಯಿಂದ ಯಾರೂ ಬರಲಿಲ್ವಾ ಎಂದ ತರುಣ್, ಬರೋಕೆ ದೊಡ್ಡೋರು ಅಂತ ಯಾರಿದ್ದಾರೆ ಆ ಮನೆಯಲ್ಲಿ? ಇಬ್ಬರು ಹುಡುಗರು, ಅವು ಹೇಗೆ ಬರ್ತಾವೆ? ತುಂಬಿದ ಮನೆಯನ್ನು ಬಿಟ್ಟು ಪಾಪ ಹೇಗೆ ಬರ್ತಾವೆ ಎಂದು ಲೀಲಾ ಹೇಳಿದಾಗ ಇವರಿಗೆ ಆಶ್ಚರ್ಯವಾಯಿತು. ಆ ಮನೆ ತುಂಬಲು ಕಾರಣ ಯಾರು? ಅವರನ್ನೆಲ್ಲ ನಡೆಸ್ತಿರೋರಾದರೂ ಯಾರು? ಅವಳಿಗೆ ಹೀಗಿರುವಾಗ ಒಬ್ಬರಾದರೂ ಒಂದೇ ಕರುಳಿನ ಕುಡಿಗಳಾದ ತಮ್ಮ ತಂಗಿ ಅವರಲ್ಲಿ ವಾಹನಗಳಿಗೆ ತೊಂದರೆ ಏನಾದರೂ ಇದೆಯೇ ಅಂತ ಅವನೊಬ್ಬನೇ ಯೋಚನೆ ಮಾಡ್ತಿರ್ತಾನೆ. ಮನೆ ತುಂಬ ನಂಬಿಕೆ ಇರುವ ಆಳುಗಳಿದ್ದಾರೆ. ಅದು ಅಲ್ಲದೆ ಬಿಟ್ಟು ಬಂದು ಅಕ್ಕನನ್ನು ನೋಡಿಕೊಂಡು ಹೋಗಬಹುದಾಗಿತ್ತು. ನರ್ಸಿಂಗ್ ಹೋಮ್ಗೆ ಸೇರಿಸ್ಕೊ ಸೇರಿಸಿದ್ದೀವಿ ಅಂತಂದರೆ ಎಷ್ಟೊಂದು ಗಾಬರಿ ಇರತ್ತೆ ಅಲ್ವಾ? ಅದೇನೂ ಇಲ್ಲದೆ ಅಷ್ಟೊಂದು ಆರಾಮವಾಗಿ ಮನೇಲಿದ್ದಾರಲ್ಲ, ಸಂಬಂಧಗಳೆಂದರೆ ಇದೇನಾ? ಮತ್ತೆ ಒಬ್ಬರೇ ಇರ್ತಾರಾ? ರಾತ್ರಿ ಏನಾದರೂ ಬೇಕಾದರೆ ಅಂತ ಶುಭ ಪ್ರಶ್ನೆ ಮಾಡ್ತಾಳೆ. ಆ ತಾಯಿಯನ್ನು ಅವಳು ಇವತ್ತು ನೋಡ್ತಿಲ್ಲ. ಏನು ಮಾಡುವುದನ್ನು ನಮಗೆ ಯಾರಿದ್ದಾರೆ? ಶಚಿಗೆ ಚೆನ್ನಾಗಿದ್ರೆ ತಾನೇ ಎಲ್ರಿಗೂ ಬೇಕು. ಜಗತ್ತೆಲ್ಲ ತಮ್ಮನ್ನು ದೂರವಿಟ್ಟಿದೆಯೇನೋ ಎಂಬಂತೆ ಅಂದಳು. ಹಂಗ್ಯಾಕೆ ಹಂಗಂತೀರಾ? ಈಗ ಇಬ್ಬರು ಡೈರೆಕ್ಟರ್ ಸರ್ ಬಂದು ಆಸ್ಪತ್ರೆಗೆ ಸೇರಿಸಿ ನಿಮಗೆ ಊಟ ತಂದು ಕೊಟ್ಟು ನೋಡ್ಕೊಳ್ತಿರ್ತಾರಲ್ವಾ? ಅಕ್ಕನಿಗೆ ಹೀಗಾಗಿದೆ ಅಂದರೆ ತಂಗಿ ತಮ್ಮ ಇಬ್ಬರು ಬಂದಿಲ್ಲ. ಶುಭ ಸ್ವಲ್ಪ ಖಾರವಾಗಿಯೇ ನುಡಿದಳು. ಶುಭ ವಿವೇಕ್ ಮುಂದೆ ಮಾತಾಡದಂತೆ ಶುಭ ವಿವೇಕ್ ಮುಂದೆ ಮಾತನಾಡದಂತೆ ಎಚ್ಚರಿಸಿದ. ಅವಳನ್ನು ತಡೆದು, ನಾನಿರ್ತೀನಿ, ನೀವು ಮತ್ತೆ ತರುಣ್ ಜೊತೆ ಹೋಗಿ ನಮ್ಮ ಮನೆಗೆ ಹೋಗಿ ಎಂದ. ಬೇಡ ಅಣ್ಣ, ನಾನು ಇಲ್ಲೇ ಇರ್ತೀನಿ, ನೀವುಗಳು ಹೋಗಿ ಎಂದು ಶುಭ ಹೇಳ್ತಾಳೆ. ಅಯ್ಯೋ, ಯಾರಿರೋದು ಬೇಡ, ತಾಯಿಯಾಗಿ ನಾನಿಲ್ವಾ? ಏನಾದರೂ ಬೇಕಾದರೆ ಆಸ್ಪತ್ರೆ ತುಂಬ ಆಯಾ ಆಳುಗಳು ನರ್ಸ್ಗಳು ಇದ್ದಾರೆ. ಅದು ಅಲ್ಲದೆ ಗಳಿಗೆಗೊಮ್ಮೆ ಬಂದು ಅವರು ಸಹ ನೋಡಿಕೊಂಡು ಹೋಗ್ತಿರ್ತಾರೆ. ನಮ್ಮ ಶಚಿ ಎಂದರೆ ಅಷ್ಟು ಅಭಿಮಾನ ಅವರಿಗೆ ಎಂದಳು. ಒಬ್ಬರಾದ ನಂತರ ಒಬ್ಬರು ಬಂದು ನೋಡಿ ವಿಚಾರಿಸಿಕೊಂಡು ಹೋಗ್ತಿದ್ದಾರೆ. ಆಗ ಹೇಳಿದ ಮಾತು ಒಂದು ರೀತಿಯದಾದರೆ ಈಗಿನ ಮಾತು ಮತ್ತೊಂದು ರೀತಿಯಾಗಿತ್ತು. ವಿವೇಕ್ ಅವಳ ಮಾತಿಗೆ ಬೆಲೆ ಕೊಡದೆ ತರುಣ್ ಶುಭಾರನ್ನ ಮನೆಗೆ ಹೋಗುವಂತೆ ಹೇಳಿದ. ನಿಂದು ಊಟ ಆಯ್ತಾ ಎಂದು ತರುಣ್ ಕೇಳಿದ. ವಿವೇಕ್ ಮನೆಯಲ್ಲಾಯಿತು, ನೀವು ಹೊರಡಿ, ನೀವು ಶುಭಾರನ್ನು ಮನೆಗೆ ಬಿಟ್ಟು ಹೋಗು ಎಂದ. ಅವರು ಹೊರಟರು. ಇವನು ಕುರ್ ಆ ರೂಮಿನೊಳಗೆ ಬಂದಾಗ ಲೀಲಾ ಎದುರಿನ ಸೋಫಾ ಮೇಲೆ ಮಲಗಿದ್ಲು. ಇವನು ಬಂದರೂ ಏಳಲಿಲ್ಲ. ಅವಳಿಗೆ ಶುಭಾನ ಮೇಲೆ ತುಂಬ ಕೋಪ ಬಂದಿತ್ತು. ಇವರ್ಯಾರು ಇಷ್ಟೆಲ್ಲ ಮಾತಾಡ್ತಾಳೆ ಎಂದು, ಇವರಿಂದಲೇ ಹೀಗಾಗಿದ್ದು ಎಂದು ಸ್ನೇಹಿತರ ಮೇಲೂ ಸಹ ಆಕೆಗೆ ಕೋಪ ಬಂದಿತ್ತು. ಬಾಂಬೆಯಲ್ಲಿನ ರೆಕಾರ್ಡಿಂಗ್ ಬೇರೆ ಕೈತಪ್ಪಿ ಹೋಗಿದೆ. ಇಲ್ಲಿಗಿಂತ ಜಾಸ್ತಿ ಹಣ ಅಲ್ಲಿ ಸಿಗ್ತಿತ್ತು, ಅನ್ಯಾಯವಾಗಿ ಹೋಯಿತು ಎಂದು ಮನದಲ್ಲಿ ಎಲ್ಲರಿಗೂ ಬೈದುಕೊಳ್ಳುತ್ತಾ ಮಲಗಿದ್ಲು. ವಿವೇಕ್ ಶಚಿ ಹಾಸಿಗೆ ಪಕ್ಕದಲ್ಲಿದ್ದ ಕುರ್ಚಿಯ ಮೇಲೆ ಕುಳಿತು ಅವಳ ಹಣೆಯ ಮೇಲೆ ಕೈ ಇರಿಸಿ ನೋಡಿದ. ಇನ್ನು ಸ್ವಲ್ಪ ಜ್ವರವಿ ಜ್ವರ ಇದೆ. ಮುಖ ನೋಡುತ್ತಿದ್ದಂದ್ರೆ ಆ ದಿನ ಹಾಡುತ್ತಿದ್ದ ಶಶಿ ಇವಳೇನಾ? ಆ ಅರಳಿದ ಹೂವೆಲ್ಲಿ, ಈಗ ಬಾಡಿದ ಮೊಗ್ಗಿನಂತಿರುವ ಈ ಮುಖವೆಲ್ಲಿ ಎಂದು ಮನಸ್ಸಿಗೆ ತುಂಬ ಹಚ್ಚಿಕೊಂಡಿರುವಂತಿದೆ. ಇಲ್ಲ ಅಂದ್ರೆ ಎರಡು ದಿನದಲ್ಲಿ ಯಾರಾದರೂ ಹೀಗಾಗ್ತಾರಾ? ಛೇ, ಎಂತಹ ಕೆಲಸ ಮಾಡಿಬಿಟ್ಟೆವು. ಪಶ್ಚಾತ್ತಾಪದಿಂದ ಮನಸ್ಸು ಮತ್ತಷ್ಟು ಕೆದಕಿತು. ಅವಳ ಹಣೆಯನ್ನು ತಣ್ಣೀರಿನಿಂದ ಒರೆಸಿದ. ಅವಳು ಹಾ ಎಂದು ಬಾಯನ್ನು ತೆರೆದು ಮೊದಲು ಯಾರೆಂದು ಸ್ಪಷ್ಟವಾಗಿ ನೋಡಿದಳು. ಆದರೆ ಸ್ಪಷ್ಟವಾಗಿ ಆಕೆಗೆ ಕಾಣಲಿಲ್ಲ. ಹಾ, ನೀನು ಎಂದಳು. ಎಳನೀರನ್ನು ಲೋಟಕ್ಕೆ ಬಗ್ಗಿಸಿ ಸ್ವಲ್ಪ ಸ್ವಲ್ಪವಾಗಿ ಕುಡಿಸಿದ. ಅರೆ ತೆರೆದ ಕಣ್ಣುಗಳನ್ನು ಪೂರ್ತಿ ತೆರೆದಳು. ಕವಿದ ಮಂಪರು ನಿಧಾನವಾಗಿ ದೂರ ಸರಿಯಿತು. ಅವನನ್ನು ನೋಡಿ ಕಣ್ಣುಗಳು ಅಚ್ಚರಿಸಿದವು. ದಟ್ಟವಾಗಿ ಕವಿದ ಮೋಡ ಸರಿದು ನೀಲಾಕಾಶ ಶುಭ್ರವಾಗಿ ನಕ್ಷತ್ರಗಳೆರಡು ಮಿರ ಮಿರ ಮಿನುಗಿದವು. ನೀ ನೀನು ಎಂದಳು. ಹೌದು, ನಾನೇ. ಗಂಜಿ ಕುಡಿತೀರಾ? ಅಮ್ಮ ಎಲ್ಲಿ? ಯಾಕೆ ನಾನು ಕೊಟ್ರೆ ಆಗದೆ ನಿಮಗೆ ಯಾಕೆ ತೊಂದರೆ ಅಂತ ಅಷ್ಟೆ. ಹೋಯಿತು. ನಿದ್ದೆ ಎಂದರೆ ಮೊದಲೇ ಖುಷಿ, ನಿದ್ದೆಗೆಡುವುದೆಂದರೆ ಕುತ್ತಿಗೆಗೆ ಬಂದಂತೆ. ಗಂಜಿ ಕೊಡಲೇ ಕೇಳಿದ. ಈಗ ತಾನೇ ನೀರು ಕುಡಿದಿದ್ದೇನೆ, ಬೇಡ ಎಂದಳು. ಸ್ವಲ್ಪ ಹೊತ್ತು ಸುಮ್ಮನಿದ್ದಳು. ನಂತರ ಇಷ್ಟಕ್ಕೆಲ್ಲ ನನ್ನ ಆಸ್ಪತ್ರೆಗೆ ಸೇರಿಸಿದ್ದೀರಾ ಆಕ್ಷೇಪಿಸುವವಳಂತೆ ನುಡಿದಳು. ಇಷ್ಟಕ್ಕೆಲ್ಲ ಅಂತೀರಲ್ಲ, ನೀವು ಬಿದ್ದಾಗಿನ ಸ್ಥಿತಿ ನೋಡಿದ್ರೆ ಗಾಬರಿ ಆಗೋಯ್ತು ಗೊತ್ತಾ? ಅಲ್ಲ, ಸುಸ್ತಾಗಿದ್ರೆ ಒಂದು ಮಾತು ಹೇಳಬಾರ್ದಾಗಿತ್ತೇನು? ನಮ್ಮನ್ನು ಕೇವಲ ಕಟುಕರು, ಬರೀ ಕೆಲಸ ತಗೊಳ್ಳೋರು ಅನ್ಕೊಂಡಿದ್ದೀರಾ ನೀವು? ಈಗ ನೋಡಿ ಹೇಗಾಗಿದೆ ನಿಮ್ಮ ಸ್ಥಿತಿ ಅಂತ. ನಾ ಈಗ ನಾನು ಆರಾಮಾಗಿದ್ದೀನಿ. ಅದೇನೋ ವಿಚಿತ್ರ ತಲೆನೋವು ಬಂದ್ಬಿಟ್ಟಿತ್ತು ಅಷ್ಟೆ. ನನಗೆ ಎಂದೂ ಹೀಗೆ ಬಂದಿರಲಿಲ್ಲ. ಬೇಡವಾದದ್ದನ್ನೆಲ್ಲ ತಲೆಯಲ್ಲಿ ತುಂಬಿಕೊಂಡ್ರೆ ಹೀಗೇನೆ ಆಗೋದು. ಇನ್ನೇನಾಗುತ್ತೆ, ತಲೆನೋವು ಬರುತ್ತೆ, ಎಲ್ಲ ಬರುತ್ತೆ ಅಂತ ವಿವೇಕ್ ಪ್ರೀತಿಯಿಂದ ಹೇಳ್ತಾನೆ. ಅವಳು ಮಾತನಾಡಲಿಲ್ಲ. ತಾರಸಿಯನ್ನೇ ನೋಡದಿ ನೋಡಿದಳು. ತಾಯಿ ಮಲಗಿ ಸುಖವಾಗಿ ನಿದ್ದೆ ಹೊಡೆಯುತ್ತಿದ್ದಾಳೆ. ತಮ್ಮ ತಂಗಿ ಯಾರೂ ಸಹ ಬಂದ ಹಾಗೆ ಅವಳಿಗೆ ಕಾಣಲಿಲ್ಲ. ಹಾಗಿಲ್ಲ, ಇವರು ಯಾಕೆ ಎಚ್ಚರವಾಗಿದ್ದು ನನ್ನ ನೋಡಿಕೊಳ್ತಿದ್ದಾರೆ? ನೀವು ಮನೆಗೆ ಹೋಗಿ ಮಲ್ಕೊಳ್ಳಿ, ನಾನೀಗ ಸರಿಯಾಗಿದ್ದೀನಿ. ನೀವು ಬೆಳಗಿನ ಡಬ್ಬಿಂಗ್ನಿಂದ ಸಾಕಾಗಿರ್ತೀರ, ಜೊತೆಗೆ ಆ ಶುಭ ಮತ್ತೆ ರಘು ವಿಚಾರ ಬೇರೆ ಎಂದಳು. ನೀವಿಲ್ಲಿ ಮಲಗಿದ್ರೆ ನಮಗಾದ್ರೂ ಹೇಗೆ ನೆಮ್ಮದಿ ಇಂದ ನಿದ್ದೆ ಬರುತ್ತೆ, ಮತ್ತೆ ಅಲ್ಲಿ ನಾವು ಹೇಗೆ ಎಲ್ಲಿರುತ್ತೆ? ಮನೆಗೆ ಹೋದರೆ ಇರಲು ಮನಸ್ಸೇ ಆಗ್ತಾ ಇಲ್ಲ ಗೊತ್ತಾ? ಅಮ್ಮನನ್ನು ಬಿಟ್ಟು ಬಂದ್ಬಿಟ್ಟೆ. ನನ್ನ ಬಗ್ಗೆ ಅಷ್ಟೊಂದು ಆತಂಕವೇ? ಮತ್ತೆ ಅವಳನ್ನೇ ನೋಡಿದ. ಆ ನೋಟ ಇದುವರೆಗೆ ಅವನು ನೋಡುತ್ತಿದ್ದಕ್ಕಿಂತ ವಿಭಿನ್ನ ಆಗಿತ್ತು. ಅದರಲ್ಲಿ ಏನೋ ಒಂದು ತುಂಬಿತ್ತು. ಆ ಕಣ್ಣುಗಳನ್ನೇ ನೋಡುತ್ತಿರೋಣ ಅನಿಸ್ತಾ ಇತ್ತು ಆಕೆಗೆ. ನಾಚಿಕೆಯಾಗಿ ಮುಖ ಪಕ್ಕಕ್ಕೆ ತಿರುಗಿಸ್ಕೊಂಡ್ಲು. ವಿವೇಕ್ ಲೀಲಾ ಅಳುತ್ತಾ ನೋಡಿದ.
ಚೆನ್ನಾಗಿ ನಿದ್ದೆ ಮಾಡುತ್ತಿದ್ದಾಳೆ. ನನ್ನ ಅವಿವೇಕವನ್ನು ಕ್ಷಮಿಸ್ತೀರಾ? ಅವಳಿಗೆ ಮಾತ್ರ ಕೇಳಿಸುವಷ್ಟು ಪಿಸು ಧ್ವನಿಯಲ್ಲಿ ಕೇಳಿದ. ಯಾಕೆ, ಏನಂತ ಅವಿವೇಕ ಮಾಡಿದ್ದೀರಾ? ಏನು ಗೊತ್ತಿಲ್ಲದವರಂತೆ ಕೇಳಿದಳು. ಆ ದಿನ ನಾನು ಮತ್ತೆ ತರುಣ್ ಸೇರಿ ಮಾಡಿದ ಅವಿವೇಕ. ನನಗೆ ಸರಿಯಾಗಿ ಮಾತನಾಡಲು ಬರಲ್ಲ. ಅಮ್ಮ ಕೂಡ ಅದೇ ಹೇಳ್ತಾಳೆ, ನಿನಗೆ ಸಿನಿಮಾ ಭಾಷೆ ಒಂದು ಬಿಟ್ಟರೆ ಇನ್ಯಾವ ಭಾಷೆ ಬರೋಲ್ಲ ನೋಡು. ಸಿನಿಮಾ ಭಾಷೆಯೊಂದಿಗೆ ಗೊತ್ತಿರೋದು ಅಂತ ಸಂಕೋಚ ತುಂಬಿತ್ತು ಆ ಸ್ವರದಲ್ಲಿ. ನಿಮಗೆ ಅದೇ ಮುಖ್ಯವಲ್ವಾ ಎಂದಳು. ಬೇಕಾಗಿರೋದು ಅದೇ ತಾನೇ. ನೋಡಿ, ಕ್ಷಮೆ ಕೇಳಿದ ಮೇಲೂ ಅವನ ಮುಖ ನೋಡಿ ಅಯ್ಯೋ ಎನಿಸಿತ್ತು. ತಪ್ಪು ಮಾಡಿ ಸಿಕ್ಕಿ ಹಾಕಿಕೊಂಡಿರುವ ಮುಗ್ಧ ಮಗುವಿನಂತೆ ಕಾಣಿಸುತ್ತಿತ್ತು. ಜೊತೆಗೆ ವಿಶೇಷ ಮಿಂಚು ಸಹ. ಆ ಮಿಂಚಿನಲ್ಲಿ ಪ್ರೀತಿಯ ಮಳೆ ಅಡಗಿದೆ. ಈ ದಿನದ ವಿವೇಕ್ ತುಂಬ ವಿಭಿನ್ನವಾಗಿದ್ದ. ಡೈರೆಕ್ಟರ್ ಆಗಿರಲಿಲ್ಲ, ನಿಜವಾದ ಪ್ರೇಮಿಯಾಗಿ ಗೋಚರಿಸಿದ. ಆ ದಿನವನ್ನು ಸಂಪೂರ್ಣವಾಗಿ ಮರೆತು ಬಿಡಿ. ಅವಳ ಬಲಗೈ ಮೇಲೆ ತನ್ನ ಬಲಗೈ ಇರಿಸಿದ. ಅದು ಮಹಾ ಸಾಹಸ ಮಾಡಿ. ಪರವಾಗಿಲ್ಲ, ಇವರಿಗೆ ಪ್ರೇಮದ ಭಾಷೆ ಸ್ವಲ್ಪ ಸ್ವಲ್ಪವಾಗಿ ಬರ್ತಿದೆ ಎಂದುಕೊಂಡಳು. ಸಿಸ್ಟರ್ ಒಳಗೆ ಬರುವವರೆಗೂ ಅವರು ಹಾಗೆ ಕುಳಿತಿದ್ದರು. ಸ್ವಲ್ಪ ನಾರ್ಮಲ್ಗೆ ಜ್ವರ ಬರ್ತಿದೆ, ಗಂಜಿ ಜ್ಯೂಸ್ ಏನಾದರೂ ತಗೊಳ್ಳಿ, ನಿಮ್ಮ ಗಂಟಲಿಗೆ ಶಕ್ತಿ ಬೇಡವೇ ಎಂದು ಸಿಸ್ಟರ್ ತಮಾಷೆ ಮಾಡಿದ್ಲು. ಏನಾದರೂ ಬೇಕಾದರೆ ಕರೀರಿ, ನಿಮ್ಮ ಹಾಡುಗಳೆಂದರೆ ಗೀತೆಗಳೆಂದರೆ ನನಗೆ ನಮ್ಮ ಮನೆಯವರಿಗೆಲ್ಲ ತುಂಬಾ ಇಷ್ಟ. ನಿಮ್ಮನ್ನು ನೋಡಿ ಮಾತನಾಡಿಸ್ಬೇಕು ಅಂತ ಇದ್ದೆ, ಆದರೆ ಯಾಕೋ ಆಗಿರಲಿಲ್ಲ. ಹೀಗೆ ನಮ್ಮ ಭೇಟಿಯಾಗಬಾರ್ದಾಗಿತ್ತು. ಆದರೂ ಅದೊಂಥರಕ್ಕೆ ಒಳ್ಳೆಯದೇ ಆಯಿತು. ಈ ನೆಪದಲ್ಲಿ ನಿಮ್ಮಂತಹ ಗಾಯಕಿ, ಇವರಂತಹ ನಿರ್ದೇಶಕರು ನಮ್ಮ ಆಸ್ಪತ್ರೆಗೆ ಬರುವಂತೆ ಆಯಿತು ನೋಡಿ ಎಂದಳು. ಸರ್, ನಿಮ್ಮ ಚಿತ್ರಗಳು ಅಷ್ಟೇ ಎ ಒನ್, ನಿಮ್ಮ ಕಲ್ಪನೆಗಳಂತೂ ಎ ಒನ್. ಮುಂದಿನ ಚಿತ್ರ ಯಾವಾಗ ರಿಲೀಸ್ ಸರ್ ಎಂದು ಕೇಳಿದಳು. ಡಬ್ಬಿಂಗ್ ಆಗ್ತಿದೆ, ಎಲ್ಲ ಪ್ರೋಸೆಸ್ಗಳು ಆಗಬೇಕಲ್ಲ ಎಂದ. ಅದರಲ್ಲಿ ಶಚಿಯವರಿಗೆ ನಾಚಿಕೆಯಂತೆ. ಒಳ್ಳೆ ಸೆಲೆಕ್ ಒಳ್ಳೆ ಸೆಲೆಕ್ಷನ್. ಅಯ್ಯೋ, ಮಾತಿನಲ್ಲಿ ಮರೆತು ಬಿಟ್ಟೆ, ಪಕ್ಕದ ವಾರ್ಡಿನ ರೋಗಿಯ ಡ್ರಿಪ್ ಮುಗಿತಾ ಬಂದಿತ್ತು ಎಂದು ಓಡಿದಳು. ನೋಡಿ ನಿಮ್ಮ ಖ್ಯಾತಿ ಹೇಗಿದೆ ಎಂದು. ನಿಮ್ಮ ನಿಮ್ಮಷ್ಟಂತೂ ಅಲ್ಲ ಬಿಡಿ, ಎಷ್ಟೆಂದ್ರೂ ಅಂತಾರಾಷ್ಟ್ರೀಯ ಖ್ಯಾತಿ ನಿರ್ದೇಶಕರಲ್ವೇ ನೀವು. ಒಬ್ಬರನ್ನೊಬ್ಬರು ಹೊಗಳಿಕೊಳ್ಳೋದು ಸಾಕು. ಈಗ ಗಂಜಿ ಕುಡಿತೀರಾ?
ಯಾರು ತಂದ್ರು? ನಾನೇ ನಮ್ಮ ಮನೆಯಿಂದ ತಂದೆ, ಅಮ್ಮ ಕಳಿಸಿದ್ರು ಎಂದು ತರುಣ್ ಹೇಳ್ದ. ಅಮ್ಮ ಹೇಗಿದ್ದಾರೆ? ಏನೆಂದುಕೊಂಡರೋ ನನ್ನ ಬಗ್ಗೆ? ಏನು ನಿಮಗೇನು ಅನ್ನಲಿಲ್ಲ. ನನಗೆ ತರುಣ್ಗೆ ಛೀಮಾರಿ ಹಾಕಿದ್ರು. ಆ ಮಗು ನಮ್ಮ ಆ ಮಗುವಿನಂತಹ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದ ನೀವು ಎಂತಹ ನಿರ್ದೇಶಕರು ಅಂತ ನಮಗೆ ಬೈದರು ಎಂದನು. ಅಮ್ಮನಿಗಾದರೂ ನನ್ನ ಬಗ್ಗೆ ಸ್ವಲ್ಪನಾದರೂ ಪ್ರೀತಿ ಇದೆ ಅಲ್ವಾ? ಬರೀ ಪ್ರೀತಿ ಅಲ್ಲ, ಸ್ಪೆಷಲ್ ಪ್ರೀತಿ. ನನ್ನ ಮೇಲಿನದಕ್ಕಿಂತ ಜಾಸ್ತಿ ಪ್ರೀತಿ ನಿಮ್ಮ ಮೇಲೆ ಗೊತ್ತಾಗ್ತಿದೆ. ಈ ಗಂಜಿ ಕುಡಿತೀರಾ ಅಥವಾ ಹೇಗೆ ಎಂದನು ಅತಿ ಪ್ರೀತಿಯಿಂದ. ಇಬ್ಬರ ಮನಸ್ಸು ಸಹ ಸಾಕಷ್ಟು ಮನಸ್ಸು ಪ್ರೀತಿಯಿಂದ ಅರಳಿದವು. ತದನಂತರ ಇಬ್ಬರು ಸಹ ಮನಸ್ಸು ಬಿಚ್ಚಿ ಮಾತಾಡ್ಕೊಳ್ತಿರ್ತಾರೆ. ಪ್ರತಿಯೊಂದು ಕ್ಷಣವನ್ನು ಅವರ ಮನಸ್ಸಿನಲ್ಲಿದ್ದ ಪ್ರತಿಯೊಂದು ಎಳೆಗಳನ್ನು ಸವಿಸ್ತಾರವಾಗಿ ತೆರೆದಿಡ್ತಾರೆ. ನಿಮಗೆ ಎಷ್ಟು ತೊಂದರೆ, ಮತ್ತೆ ಹೀಗೆ ಮಾತಾಡಿದರೆ ನನಗೆ ಕೋಪ ಬರುತ್ತೆ. ನಾನು ಈ ಕೆಲಸವನ್ನು ತುಂಬ ಖುಷಿಯಿಂದ ಮಾಡ್ತಿದ್ದೀನಿ ಎನ್ನುತ್ತಾ ಗಂಜಿಯನ್ನು ಲೋಟಕ್ಕೆ ಹಾಕಿ ಸ್ವಲ್ಪ ಬಿಸಿಯಾಗಿತ್ತು ಹೇಳಲು ಹೊರಟವಳನ್ನು ಹಾಗೆ ದಿಂಬಿಗೆ ಒರಗಿಸಿ ನಿಧಾನವಾಗಿ ಕುಡಿಸಿದ. ಆ ಗಂಜಿಗೂ ವಿಶೇಷವಾದ ರುಚಿ ಇದೆ. ಸ್ನೇಹಿತರೆ, ಈ ಕಾದಂಬರಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ.